ಕೊನೆಯದಾಗಿ ಇಡೀ ದೇಶ ಮತ್ತು ಇಡೀ ಜಗತ್ತಿನಲ್ಲಿರುವಂಥ ಭಾರತೀಯರು ಏನು ಬಾಲರಾಮನ ಪ್ರತಿಷ್ಠಾಪನೆ ಏನು ಜನವರಿ ಇಪ್ಪತ್ತೆರಡಕ್ಕಾಗುತ್ತೆ, ಅದರದ ಒಂದು ದೊಡ್ಡ ಸಂಭ್ರಮದಲ್ಲಿದ್ದಾರೆ. ಇಪ್ಪತ್ತೆರಡಕ್ಕೆ ಅಲ್ಲಿಂದ ಒಂದು ದೊಡ್ಡ ಒಂದು ಅಭಿಯಾನ ಅನ್ಬೋದು, ಒಂದು ಸಂಭ್ರಮಾಚರಣೆ ಅನ್ಬೋದು, ಅದು ಶುರು ಆಗುತ್ತೆ. ಸೊ ಪ್ರತಿಯೊಬ್ಬ ಭಾರತೀಯನಿಗೆ ಅಥವಾ ಕನ್ನಡಿಗನಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಇದು ಐದು ಶತಮಾನಗಳ ತ್ಯಾಗ, ಬಲಿದಾನ, ಹೋರಾಟ, ಕಾನೂನು ಸಮರ ಇವೆಲ್ಲವುಗಳ ನಂತರ ನಮಗೆ ಲಭಿಸಿರುವಂಥದ್ದು. ಈ ಯಾವುದನ್ನು ಈಚಿನ ಈಚಿನ ಸಂಭಾಷಣೆಗಳಲ್ಲಿ ಒಂದು ಬರ್ತಾ ಇದೆ, ಏನು ಸಿವಿಲೈಸೇಷನಲ್ ರಿಕ್ಲಮೇಷನ್ ಅಂತ, ಈ ನಾಗರಿಕತೆ ಕಳ್ಕೊಂಡದ್ದನ್ನು ಮರುಕಳಿಸ್ತಾ ಇರುವಂಥದ್ದು. ಆ ರೀತಿಯ ಒಂದು ಗಳಿಕೆ ಇದು. ಈ ರಾಮ ಜನ್ಮಭೂಮಿಯನ್ನು ಮತ್ತೆ ನಾವು ಪಡೆದದ್ದು, ನಮ್ಮಿಂದ ಯಾವುದನ್ನು ಕಸ್ಕೊಂಡಿದ್ರು ಆಗಿನ ದೊರೆಗಳು ಅದನ್ನು ಮತ್ತೆ ಪಡ್ಕೊಂಡಿದ್ದು, ಆಗಿನ ದಾಳಿಕೋರರು ನಮ್ಮಿಂದ ಕಸ್ಕೊಂಡಿದ್ದನ್ನು ಮತ್ತೆ ಪಡ್ಕೋತಾ ಇರೋದು. ನಮ್ಮ ತನದಲ್ಲಿ ನಮಗೆ ಹೆಮ್ಮೆ ಇರಬೇಕು ಅನ್ನುವಂಥದ್ದು. ಪ್ರಾಯಶಃ ಸಾವಿರ ವರ್ಷಗಳ ಕಾಲ ನಾವು ಪರಕೀಯರ ಆಡಳಿತದಲ್ಲಿ ಇದ್ದಿದ್ದೇವೆ. ಮೊದಲು ಅರಬ್ಬರು ಬಂದರು ಏಳನೇ ಶತಮಾನದಲ್ಲಿ, ಆಮೇಲೆ ಮೊಘಲರು ಬಂದರು, ಆಮೇಲೆ ಪೋರ್ಚುಗೀಸು, ಫ್ರೆಂಚು, ಬ್ರಿಟಿಷರು, ಹೀಗೆ ಸಾವಿರ ವರ್ಷಗಳ ಕಾಲ ಒಂದು ಸಮುದಾಯ, ಒಂದು ನಾಗರಿಕತೆ ಪರಕೀಯರ ಆಳ್ವಿಕೆಯಲ್ಲಿದ್ದಾಗ ಸಹಜವಾಗಿ ಒಂದು ಕೀಳರಿಮೆ ಇರುತ್ತೆ.
ಹಾಂ, ಹೌದು ಸರಿ,
ನಾವು ಸರಿ ಇಲ್ಲ, ಅವರು ಹೊರಗಡೆಯಿಂದ ಬಂದವರೇ ಶ್ರೇಷ್ಠ ಅನ್ನುವಂತಹ ಕೀಳರಿಮೆ.
ಹೌದು.
ಆ ಕೀಳರಿಮೆ ಕ್ರಮೇಣ ಸಮಾಜದಲ್ಲಿ ಹಬ್ಬಿರೋದ್ರಿಂದ ನಾವು ಪ್ರಾಯಶಃ ಈ ಈ ಕ ಈ ಜನ್ರೇಷನ್ನವ್ರನ್ನ ನಾವು ಆಗಿದ್ದೇವೆ. ಅಂದರೆ ಈ ಎಪ್ಪತ್ತೈದರ ಸಂಭ್ರಮ ನೋಡುವಂತಹ ಜನ, ಅಮೃತ ಕಾಲವನ್ನು ನೋಡುವಂತಹ ಜನ ನಾವಾಗಿದ್ದೇವೆ ಸ್ವಾತಂತ್ರ್ಯ ಬಂದು. ಈಗೀಗ ನಮ್ಮಲ್ಲಿ ಒಂದು ಪುನರ್ಜಾಗೃತಿ ಆಗ್ತಾ ಇದೆ ಅಂತ ಹೇಳಿ, ಅಥವಾ ನಮ್ಮಲ್ಲೇ ಒಂದು ಪ್ರಜ್ಞಾವಂತಿಕೆ ಹೆಚ್ಚುತ್ತಾ ಇದೆ. ನಾವು ಯಾರು, ನಮ್ಮ ನಾಗರಿಕತೆ ಅಂಥದ್ದು, ಆ ನಾಗರಿಕತೆಯಲ್ಲಿ ಎಲ್ಲೆಲ್ಲಿ ಅದಕ್ಕೆ ಸೋಲು ಉಂಟಾಯಿತು, ಅದನ್ನೆಲ್ಲ ಹೇಗೆ ನಾವು ಇವತ್ತು ಗೆಲುವಿನತ್ತ ತೆಗೆದುಕೊಂಡು ಹೋಗೋದು ಹೇಗೆ, ಹೀಗೆ ಒಂದು ಒಟ್ಟೂ ಸಮಾಜದಲ್ಲಿ ಒಂದು ಪ್ರಜ್ಞಾವಂತಿಕೆ ಹೆಚ್ಚಿದೆಯಲ್ಲ, ಇದು ನನಗನ್ಸುತ್ತೆ ಈ ರಾಮ ಜನ್ಮಭೂಮಿಯಲ್ಲಿ ರಾಮನ ದೇವಸ್ಥಾನದ ನಿರ್ಮಾಣದ ಕೆಲಸ ಏನಿದೆ ಅದರ ಒಂದು ಪ್ರತಿಬಿಂಬ ಅಂತ ಹೇಳ್ತಿರೋ ಅಥವಾ ಅದರ ಅದಕ್ಕೆ ಸಿಗ್ತಾ ಇರುವಂತಹ ಒಂದು ಪ್ರತಿಕ್ರಿಯೆ. ಇದು ಹೀಗೆ ಸತತವಾಗಿ ಮುಂದೆ ಹೋಗಬೇಕು. ನಾವು ಯಾರು ಅನ್ನೋದ್ರ ಬಗ್ಗೆ, ನಾವು ಭಾರತೀಯರು, ನಮ್ಮ ನಾಗರಿಕತೆ ಅತ್ಯಂತ ಶ್ರೇಷ್ಠವಾದ್ದು, ಪ್ರಾಚೀನವಾದ್ದು ಮತ್ತು ನಮಗೆ ಎಲ್ಲ ರೀತಿಯ ಸಾಮರ್ಥ್ಯ ಇದೆ. ನಾವು ವಿಶ್ವಗುರು ಆಗುವ ನಿಟ್ಟಿನಲ್ಲಿ ಪಯಣಿಸೋಕ್ಕೆ ನಮಗೆ ಯಾವುದೇ ಹಿಂಜರಿಕೆ ಬೇಡ ಅನ್ನುವಂಥದ್ದು ನನಗನ್ಸುತ್ತೆ ಒಟ್ಟು ಈ ರಾಮಜನ್ಮಭೂಮಿಯ ಈ ದೇವಸ್ಥಾನ ಸಾರ್ತಾ ಇರುವಂತಹ ಸಂದೇಶ.